ನಮಸ್ತೆ ಎಲ್ಲರಿಗೂ. ಇದು ಮಳೆ ಬಿಟ್ಟು ಮಾರನೇ ದಿನ ನೋಡಿ, ಬುಧವಾರ. ಬುಧವಾರ ನಾನು ಸ್ವಲ್ಪ ಗಿಡಗಳು ಜೋಡ್ಸೋಣ, ಆಮೇಲೆ ಅವತ್ತೂ ನೀರು ಹಾಕಷ್ಟಿರಲ್ಲ. ಏನೇನು ಬುಧವಾರ ಏನು ಗುರುವಾರದವರೆಗೂ ನೀರು ಹಾಕಷ್ಟಿಲ್ಲ, ಅಷ್ಟು ಮಳೆ ಬಂದಿತ್ತು. ಮಂಗಳವಾರ ಹೇಳಿದ್ನಲ್ಲ, ಸೋಮವಾರ ಶುರುವಾಗಿದ್ದ ಮಳೆ ಮಂಗಳವಾರದ ತನಕ ಬಂದಿತ್ತು ಅಂತ. ಇಲ್ಲಿ ಬಂದಿದ್ದೀನಿ ನೋಡಿ. ಇದು ಪ್ರೂನ್ ಮಾಡಿದ ಮೇಲೆ ಗುಲಾಬಿ ಹೂವು ಅರಳಿರೋದು, ಎಲೆಗಳೂ ಹೆಲ್ದಿಯಾಗಿ ಬಂದಿದ್ದಾವೆ. ಇವಾಗ ನಾನು ಇದೇ ಥರ ಮಾಡೋದು. ಆದರೆ ನಿಮಗೆ ಅದು ಒಣಗ್ದಂಗೆ ಕಾಣುತ್ತೆ ಅಂತೀರಲ್ವ, ಅದು ಹಳೆಯ ಗಿಡಗಳು ಇವು, ಎಳೆ ಸ್ಟಮ್ಮಲ್ಲ, ಆದ್ದರಿಂದ ಆ ಥರ ಕಾಣಿಸುತ್ತೆ ನೋಡಿ. ಇದು ಮಾವಿನ ಗಿಡದಲ್ಲಿ ಕಾಯಾಗಿತ್ತು. ಆಮೇಲೆ ಇವಾಗ ಮಳೆ ಜಾಸ್ತಿ ಆಗಿರೋದ್ರಿಂದ ಕಾಯಿನೂ ಜಾಸ್ತಿ ಆಗಿದ್ದಾವೆ. ಎಲ್ಲ ಕಾಯಿ ನಿಂತ್ಕೊಳ್ಳಲ್ಲ, ಈ ಥರ ಹಣ್ಣಾಗಿ ಉದುರೋಗ್ಬಿಡುತ್ತೆ ಜಾಸ್ತಿ ಆದರೆ. ಆಮೇಲೆ ಇಲ್ಲೊಂಚೂರು ಬಿಲಿ ಬಗ್ಗಿತ್ತು, ಇನ್ನೂ ಹೊಸ್ದಾಗಿ ಹೂವು ಬಿಡ್ತಾನೇ ಇದೆ. ಅವು ಕಾಯಿ ಆ ಕಡೆ ದೊಡ್ಡದಾಗ್ತಾ ಇದ್ದಾವೆ. ನೋಡ್ಬೇಕು ಈ ಸರಿ ಎಷ್ಟು ಕಾಯಿ ಸಿಗುತ್ತೆ ಅಂತ. ಆಮೇಲೆ ಇಲ್ಲೊಂದು ಇದರಲ್ಲಿ ಗಿಡದಲ್ಲೇ ಬದನೆ ಗಿಡ ಇತ್ತಲ್ವ, ಅದು ಎಲೆಗಳು ನೋಡಿದ್ರೆ ಮಳೆ ನೀರಿಗೆ ಅಷ್ಟಷ್ಟು ದೊಡ್ಡವು ಬಂದವೆ. ಇದು ಸೀತಾಫಲ ನಮ್ಮ ಫ್ರೆಂಡ್ ಕಳಿಸಿದ್ದು. ಅದು ತುಂಬ ಉದ್ದ ಬೆಳೆದಿತ್ತು. ಮೇಲೆ ಕಟ್ ಮಾಡಿದ ಮೇಲೆ ಇವಾಗ ಬುಷಿಯ ಚಿಗುರಿದೆ, ಆದ್ರೂ ಮೇಲೆ ಚಿಗುರಕ್ಕೆ ಬಿಡ್ತಾಯಿಲ್ಲ ನಾನು. ಯಾಕೆಂದರೆ ಈಗಲೇ ತುಂಬ ಉದ್ದ ಇದೆ ಆ ಗಿಡ, ಇನ್ನೂ ಉದ್ದ ಬೆಳೆಯೋದು ಬೇಡ ಅಂತ ತೆಗಿತಾ ಇದ್ದೀನಿ. ಆಮೇಲೆ ಇಲ್ಲಿ ಕೆಳಗಡೆ ಕಸಿ ಮಾಡಿದ್ರಲ್ಲ, ಅಲ್ಲಿ ಚಿಗುರು ಬಂದಿತ್ತು. ಈ ಥರ ಕಸಿ ಮಾಡಿರೋ ಕಡೆ ಚಿಗುರು ಬಂದರೆ ಅದನ್ನು ಬೆಳೆಯೋಕ್ಕೆ ಬಿಡಬಾರ್ದು, ಅದನ್ನು ಕಿತ್ತಾಕಿದೆ. ನೋಡಿರಲಿಲ್ಲ, ಅದು ಹಿಂದೆ ಇದ್ವಲ್ಲ, ಒಂದೊಂದರಲ್ಲಿ ಎರಡೆರಡು ಸಾಲು ಇಟ್ಬಿಟ್ಟಿದ್ವಿ. ಇವಾಗ ಸ್ವಲ್ಪ ಇಲ್ಲಿ ಸಿಂಗಲ್ ಸಾಲು ಮಾಡಿ ಚಿಕ್ಕು ಮುಂದೆ ಇಟ್ಟಿದ್ವಿ. ಅದರಿಂದ ಆ ಗಿಡದಲ್ಲಿ ಅದು ಕಸಿ ಗಿಡದಲ್ಲಿ ಚಿಗುರು ಕೆಳಗಡೆ ಬಂದಿದ್ದು ಗೊತ್ತಾಯಿತು. ಆಮೇಲೆ ಇಲ್ಲಿ ನಾನು ದಾಸವಾಳ ಫಸ್ಟು ಗಮನಿಸ್ಕೊಂಡು ಬಂದಿದ್ದೀನಿ. ಇವತ್ತಿನ ಕೆಲಸ ಮಾಡೋಕ್ಕೆ ಮುಂಚೆನೇ ನಾನು ಗಾರ್ಡನ್ನೆಲ್ಲ ಒಂದು ಸರಿ ವಿಸಿಟ್ ಮಾಡ್ತೀನಿ, ಪೂರ್ತಿ ನೋಡ್ಕೊಂಬರ್ತೀನಿ ಎಲ್ಲ ಗಿಡ ಅಂತ ಹೇಳಿದ್ದೀನಿ ಎಷ್ಟೋ ವಿಡಿಯೋದಲ್ಲಿ. ಇವಾಗ ಬಂದಿದ್ದೀನಿ, ಯಾವ್ಯಾವ ಹೂವು ಇದ್ದಾವೋ ಏನೋ, ಆಮೇಲೆ ಎಲ್ಲಿ ಎಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡಬೇಕು ಆ ಥರ ನೋಡ್ಕೊಂಬಿಟ್ಟು ಲಾಸ್ಟ್ ಇವತ್ತು ಯಾವ ಕೆಲಸ ಮಾಡ್ತೀನಿ ಅಂತ ನೋಡ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲಿಗೆ ಬಂದಿದ್ದರೆ ನಾನು ಗಾರ್ಡನ್ ಮಾಡೋದು ಹೆಂಗೆ ಅಂತ ಪ್ರತಿಯೊಂದು ಅದರ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀನಿ. ಅವು ನಿಮಗೇನಾದ್ರು ಉಪಯೋಗ ಆಗುತ್ತೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸಬ್ರು ಯಾರಾದರೂ. ಆಮೇಲೆ ಇದು ಎಲ್ಲೋ ತುಂಬ ದಿನದ ಮೇಲೆ ಇದು ಅರಳಿದೆ. ಎಲ್ಲೋ ಕೆಳಗಡೆ ನಾವು ಕೆಲಸ ನಡಿಬೇಕಾದ್ರೆ ಅರಳಿತ್ತು, ಅದಾದಮೇಲೆ ಇಲ್ಲ. ಇದೊಂದು ಗಿಡ ನೋಡಿ, ಇದು ಹೋಯ್ತು ಅಂತಂದು ನಿಧಾನವಾಗಿ ಚಿಗುರಿ ಇವಾಗ ಹೋಗ್ಬಿಟ್ಟಿದೆ. ಇನ್ನು ಆ ಗಿಡ ಬದುಕ್ದಂಗೆ ಆಯಿತು. ಒಂದೊಂದು ಗಿಡ, ಇನ್ನೂ ಒಂದು ಗಿಡ ತುಂಬ ಇದೆ. ಆಮೇಲೆ ಇದು ನೋಡಿ, ನಾನು ಇವನು ಮಹೇಶ್ ತಂದು ಕೊಟ್ಟಿದ್ದು. ಈ ಗಿಡ ಈ ಹೂವನ್ನೇ ಬೇರೆ ಸೇಮ್ ಕಲರೇ, ಆದರೆ ಇದು ಕೊನೆ ಕೊನೆಗೆ ಕಟ್ ಮಾಡಿದ ಥರ ಇರುತ್ತೆ. ಇದೊಂಥರ ಚೆನ್ನಾಗಿರುತ್ತೆ. ಆಮೇಲೆ ಇದು ಆರ್ಟಿಫಿಷಿಯಲ್ ಎಲೆ ಇದ್ದಂಗೆ ಇರುತ್ತಲ್ಲ, ಅದು ಇವತ್ತು ಹೂವು ಬಿಟ್ಟಿದೆ. ಇದು ನಮ್ಮ ಫ್ರೆಂಡ್ ತಂದು ಕೊಟ್ಟಿದ್ದು, ಪವಿತ್ರ ಅವರು. ಅದು ಡಬಲ್ ಪೆಟಲ್ಲು, ಅದು ಒಂದು ಹೂವು ಅರಳಿತ್ತು ಈ ಕಡೆ ಇಟ್ಟಾಗ. ಆಮೇಲೆ ಇದು ನೋಡಿ, ತುಂಬ ದಿನಗಳ ಮೇಲೆ ಇವತ್ತು ಮಳೆ ಬಂದಿರೋದಕ್ಕೂ ಆಮೇಲೆ ಸ್ವಲ್ಪ ಈ ಕಡೆ ಗಿಡಗಳು ಇಟ್ಟಿರೋದಕ್ಕೂ ಹೂವು ಬಿಟ್ಟಿದ್ದಾವೆ. ಎಲ್ಲೆಲ್ಲಿ ಮುಂದೆ ಇದ್ದಾವೆ ಗಿಡ ಅದರಲ್ಲೆಲ್ಲ ಹೂವು ಬಿಟ್ಟಿದ್ದಾವೆ. ಹಿಂದ್ಗಡೆ ಇರೋದ್ರಲ್ಲೆಲ್ಲ ಸ್ವಲ್ಪ ಕಡ್ದಾಕಿದ್ದಾವೆ. ನಾವು ಮತ್ತೆ ಜೋಡಿಸೋವರೆಗೂ ಇದೇ ಥರ ನಡೆಯುತ್ತೆ. ಒಟ್ಟು ದಿನಾನೂ ದಾಸವಾಳ ಸುಮಾರಾಗಿ ಒಂದು 4-5 ಇರುತ್ತೆ. ಅದೊಂದು ಖುಷಿ ಆಯಿತು. ಈ ಗಿಡ ಹಿಂದೆ ಇತ್ತು, ಕಡಿತಾ ಇತ್ತು ಅಂತೇಳಿ ಮುಂದೆ ತಂದಿಟ್ವಿ, ಅವತ್ತೇ ತಂದು. ಈ ಥರ ಚಿಕ್ಕ ಕೆಲಸ ಆದರೆ ಆವಾಗಲೇ ಮಾಡಿಬಿಡ್ತೀವಿ. ದೊಡ್ಡ ಕೆಲಸ ಆದಮೇಲೆ ಎಲ್ಲ ನೋಡ್ಕೊಂಡು ಗುಡಿಸ್ಬಿಟ್ಟು ಫಸ್ಟ್ ಎಲೆ ಹೂವು ಎಲ್ಲ ಮಳೆಗೆ ಉದುರಿರುತ್ತೆ, ಅದೆಲ್ಲ ಹೋಗಿ ಮೋರಿಗೆ ಕುತ್ಕೊಂಡ್ರೆ ಮತ್ತೆ ನೀರು ಕಟ್ಕೊಳ್ಳುತ್ತೆ. ಅದರಿಂದ ನಾವು ಫಸ್ಟು ಗುಡಿಸೋದು ಫಸ್ಟ್ ಮಾಡ್ಕೊಂಬಿಡ್ತೀವಿ. ಎಲ್ಲೇ ಎಲೆ ಬರಲಿ ಏನು ಬರಲಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲ ಕಡೆ ಗುಡಿಸ್ಕೊಂಡಿರೋದು, ಎಲ್ಲೂ ಕಸ ಇಲ್ಲ. ನೋಡಿ, ಇದು ನೋಡಿ ಎಲ್ಲ ಕಡೆ ಚಿಗುರಿಲ್ಲ, ಕೆಳಗಡೆ ಮಾತ್ರ ಚಿಗುರಿದೆ. ಇದರಲ್ಲೇ ನಾ ಮೊನ್ನೆ ನೀರು ತುಂಬ್ಕೊಂಡಿದ್ದು ತೋರಿಸಿದ್ದು ನಿಮಗೆ. ಅದರಿಂದ ಅದನ್ನು ನೀರು ಬಗ್ಸಿದ್ದು. ಅದು ಯಾವ ಹೂವು ಅಂತ ಇವತ್ತಿಗೂ ಗೊತ್ತಾಗಿಲ್ಲ. ದೊಡ್ಡದಾಗಿ ಇನ್ನೂ ಚಿಗುರ್ತಿಲ್ಲ. ಒಟ್ಟು ಗಿಡ ಜೀವಂತವಾಗಿದೆ ಅನ್ನೋದಕ್ಕೆ ಅದರ ಗುರುತು ಕೆಳಗಡೆ ಚಿಗುರಿರೋದು. ಅದರಿಂದ ಮೇಲೆಲ್ಲ ಪೂರ್ತಿ ಒಣಗಿದೆ, ನೋಡಿದೆ ನಾನು, ಕೆಳಗಡೆಯಿಂದ ಚಿಗುರಿದೆ. ಅದು ಚೆನ್ನಾಗಿ ಬೇರು ಬಿಟ್ಕೊಂಡು ಚಿಗುರಲಿ ಅಂತ ಅದರಲ್ಲೇ ಬಿಟ್ಟಿದ್ದೀನಿ. ಇದು ಫ್ಯಾಷನ್ ಫ್ರೂಟು ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಲ್ಲ, ಇಲ್ಲಿ ಒಂದು ಇದೇನಪ್ಪ ಒಂದು ಹೂವಿನ ಗಿಡ ತಂದು ಕೊಟ್ಟಿದ್ದರು, ಅದರಲ್ಲಿ ಇಟ್ಟಿದ್ದೆ ನೋಡಿ. ಆ ಗಿಡಕ್ಕೆ ಕಬ್ಬಿಬಿಟ್ಟು ಮೇಗಳವರೆಗೂ ಬಂದಿದೆ. ಆಮೇಲೆ ದೇವಗಣಗಳ ಹೂವೂ ಕಮ್ಮಿ ಆಯ್ತು ಇವಾಗ, ಎಲ್ಲ ತೆಗೆದುಬಿಟ್ರೆ ಮತ್ತೆ ಇವಾಗ ಹೂವು ಆಗಿರೋ ಸ್ಟೆಮ್ ತೆಗೆದಿದ್ದಕ್ಕೆ ಮತ್ತೆ ಚಿಗುರಿ ಹೂವು ಬಿಡ್ತಾಯಿದೆ. ಇದು ಒಂದು ರಜನಿಗಂಧ ಅಂತಾರೆ, ಡಬಲ್ ಪೆಟಲು ಸುಗಂಧರಾಜ ಅಂತಾರೆ. ಇದು ಮಾತ್ರ ನೋಡೋಕ್ಕಷ್ಟೇ ಚೆನ್ನಾಗಿರುತ್ತೆ. ಮಳೆ ನೀರು ಬಿದ್ರಿಗಿನ ಹೂವು ಅರಳೋದು ಹಂಗೆ ಕಂದೋಗುತ್ತೆ. ಬಿಸಿಲು ಬಿದ್ದರೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ ದೊಡ್ಡದಾಗಿ. ಆಮೇಲೆ ಇದರ ತೊಟ್ಟು ತುಂಬ ಸ್ಟ್ರೈಟ್ ಇರುತ್ತೆ. ಸುಗಂಧರಾಜ ಹೂವಿಗೆ ಲಾಸ್ಟಲ್ಲಿ ತೊಟ್ಟಲ್ಲಿ ಸ್ವಲ್ಪ ಬಗ್ಗಿರುತ್ತಲ್ವ, ಇದು ಹಂಗಿರಲ್ಲ. ಆಮೇಲೆ ಇಲ್ಲಿ ನೋಡಿ ಮಲ್ಲಿಗೆ ಗಿಡಗಳೆಲ್ಲ ಇಟ್ಬಿಟ್ಟಿದ್ದಾರೆ, ಅವನ್ನೆಲ್ಲ ತೆಗಿಬೇಕು ಅನ್ನಲ್ಲ, ಆ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀನಿ. ಅಲ್ಲೊಂದು ಡ್ರಾಗನ್ ಫ್ರೂಟು ನಮ್ಮ ಫ್ರೆಂಡ್ ಕಳಿಸಿದ್ದು ಅವಾಗ, ಅದನ್ನು ಪಾಟ್ ರಿಪಾಟ್ ಮಾಡಿದೆ, ಅಲ್ಲೇ ಇಟ್ಟಿದ್ದೀನಿ, ಅದೊಂದು ಮಾಡಬೇಕು. ನೋಡಿ ಮಳೆಗೆ ಹೂವು, ಮಳೆ ನಿಂತೋಗಿದೆಯಲ್ಲ, ತಿರ್ಗಾ ಮಾರನೇ ದಿನ ಮಳೆ ನೀರಿಗೆ ಆಗಿದ್ದರೆ ಎಲ್ಲ ಒಂಥರ ಆಗ್ಬಿಡೋವು. ಇವಾಗ ಮಳೆ ನಿಂತು ಮಾರನೇ ದಿನ ಈ ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು. ಆಮೇಲೆ ಇಲ್ಲಿ ಸ್ವಲ್ಪ ಹಣ್ಣಿನ ಗಿಡ ಅವೆಲ್ಲ ಇದಾವಲ್ಲ, ಫಸ್ಟ್ ಈ ಸಾಲು ಸರಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇಲ್ಲೊಂದು ಇದಿದೆ ಜಾಜಿ ಹೂವಿನ ಗಿಡ, ಇದು ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಹುಳ ಬಂದಿದೆ, ಇದು ಜಾಸ್ತಿ ಬಂದಿಲ್ಲ. ಇನ್ನೊಂದೆರಡು ಇದ್ದಾವೆ, ಅವು ತುಂಬ ಬಂದಿದ್ದಾವೆ. ಆ ಸೈಡ್ ಇಟ್ಟಿದ್ದೀನಿ, ಅದನ್ನು ಹಾರ್ಡ್ ಪ್ರೂನಿಂಗ್ ಮಾಡ್ಕೋಬೇಕು. ಇದೇನು ಅಷ್ಟು ಹುಳ ಬಂದಿಲ್ಲ, ಬಂದಿರೋದು ಮಾತ್ರ ಎಲೆ ತೆಗಿತೀನಿ, ಇದೇನು ಪ್ರೂನ್ ಮಾಡ್ಕೊಳಕ್ಕೆ ಹೋಗಲ್ಲ. ಮೊದಲು ಮಾಡ್ಬೇಕಾದ್ರೆ ಪ್ರೂನ್ 3 ಮಾಡಿದ್ವಿ, ಇದು ಚೆನ್ನಾಗಿ ಚಿಗುರ್ತು, ಇದಕ್ಕೆ ಜಾಸ್ತಿ ಇದಾಗಿಲ್ಲ. ಎರಡು ಗಿಡ ಒಂದೇ ಕಡೆ ಇಟ್ಟಿದ್ನಲ್ಲ ಇದು ಮೆಟ್ಲತ್ರ, ಆವಾಗ ಅದಕ್ಕೆ ಜಾಸ್ತಿ ಸ್ಪ್ರೆಡ್ ಆಗಿದೆ. ಅದು.
ಕೆಳಗಡೆ ರೋಡಲ್ಲಿ ಹಾಕಿರೋ ಮರಕ್ಕಿತ್ತಲ್ಲ ಅದರಿಂದ ಅನಿಸುತ್ತೆ, ಅದಕ್ಕೆ ಅದನ್ನು ಸಪ್ರೇಟ್ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಬೀಜದಿಂದ ಬಂದಿರೋದು, ಆಮೇಲೆ ರೆಡ್ ಜಾಮ, ಆಮೇಲೆ ಇನ್ನೂ ಒಂದು ಮಾಮೂಲಿ ಜಾಮನೇ ತರಿಸಿದ್ದು. ಆ ಮೂರು ಗಿಡ ಇಲ್ಲೇ ಇದ್ದಾವೆ ಇವನ್ನೆಲ್ಲ. ಆಮೇಲೆ ಅಂಜೂರ ಹಣ್ಣಿನ ಗಿಡ ಅಲ್ಲೂ ಇಲ್ಲೇ ಇದ್ದಾವೆ. ಇವೆಲ್ಲ ತೆಗೆದ್ಬಿಟ್ಟು ನಾನು ಈ ಸಾಲು ಯಾವಾಗಲೂ ಇಡ್ತೀನಲ್ವ ಮಲ್ಲಿಗೆ ಗಿಡಗಳು, ಅದೇ ಥರ ಇಡೋಣ ಅಂದ್ಕೊಂಡು ಇವತ್ತು ಈ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀವಿ. ನಮ್ಮ ಅಳಿಯ ಸ್ವಲ್ಪ ಲೇಟಾಗಿ ಬರ್ತಾರೆ, ನಾನು ಅಷ್ಟೊತ್ತಿಗೆ ಇದನ್ನೆಲ್ಲ ಮಾಡಿರ್ತೀನಿ. ಅವ್ರು ಬಂದ ತಕ್ಷಣ ಕೆಲಸ ಶುರು ಮಾಡ್ತೀವಿ. ಹಣ್ಣೆಲೆ ಇದ್ದರೆ ಅವನ್ನು ತೆಗೆದುಬಿಡ್ತೀವಿ ಇಬ್ಬರು ಸೇರಿ. ಆವಾಗ ಅದಾದಮೇಲೆ ಈ ಥರ ಮಾಡ್ಕೊಂಡು ಹೋಗ್ತೀವಿ. ನೋಡಿ, ಇದು ಅಷ್ಟೇ, ಎರಡನೇದು ಸರಿ ಬಿಡ್ತಾ ಇರೋದು ಹೂವು. ಮಳೆಗೆ ಮಳೆ ಬಂತಲ್ಲ ಜಾಸ್ತಿ, ಲಿಕ್ವಿಡ್ ಕೊಟ್ಟಿಲ್ಲ. ಸುಮಾರು 10 ದಿನ ಆಯಿತು ನಾನು ಊರಿಗೆ ಹೋಗಿ ಬಂದ ಇದು, ಅದಕ್ಕಿಂತ ಮುಂಚೆಯಿಂದನೂ ಕೊಟ್ಟಿಲ್ಲ, ಅವಾಗಿವಾಗ ಮಳೆ ಬರೋದ್ರಿಂದ. ಇವು ಆದ್ರೂ ಹೂವು ಚೆನ್ನಾಗಿ ಬಿಡ್ತಾಯಿದೆ. ಇಲ್ಲೆಲ್ಲ ಸುಮಾರಾಗಿ ಇಟ್ಟಿದ್ದೀವಿ, ಆದ್ರೂ ಇನ್ನೂ ಎಲ್ಲೆಲ್ಲಿರೋ ಮಲ್ಲಿಗೆ ಗಿಡ ಎಲ್ಲ ತಂದು ಇದೇ ಒಂದೇ ಸಾಲಲ್ಲಿ ಇಡಬೇಕು ಅಂದ್ಕೊಂಡಿವಿ. ಮಲ್ಲಿಗೆ ಗಿಡ, ಆಮೇಲೆ ಕಾಕಡ ಗಿಡ, ಅವೆಲ್ಲ ಅದೇ ಥರದ್ದು ಹೆಚ್ಚು ಕಮ್ಮಿ. ಒಂದು ಸ್ಮೆಲ್ ಇರುತ್ತೆ, ಒಂದು ಸ್ಮೆಲ್ ಇರೋಲ್ಲ ಅಷ್ಟೇ. ಮಲ್ಲಿಗೆ ಗಿಡ ಸ್ಮೆಲ್ ಇರುತ್ತೆ, ಕಾಕಡ ಅಷ್ಟು ಸ್ಮೆಲ್ ಬರಲ್ಲ. ಅವನ್ನೆಲ್ಲ ಎಲ್ಲ ಈ ಗಿಡ ಈ ಥರ ಗಿಡಗಳೆಲ್ಲ ಇಲ್ಲೇ ಇಟ್ಕೊಂಬಿಟ್ರೆ ಒಳ್ಳೆಯದು ಅಂದ್ಕೊಂಡಿದ್ದೀವಿ. ಇವಾಗ ನೋಡ್ಕೋಬೇಕು, ನೋಡ್ಕೊಂಡು ಒಂದೊಂದೇ ಗಿಡ ಮಾಡ್ತೀವಿ. ಫಸ್ಟ್ ಈ ಸಾಲು ಮಾಡೋಣ ಅಂತ ಇವತ್ತು ಅಂದ್ಕೊಂಡಿರೋದು. ಇವತ್ತು ಸಾಲು ಮಾಡೋಕ್ಕೆ ಅಷ್ಟು ಈಸಿ ಆಗಲ್ಲ. ಇವಾಗ ಮಳೆ ಬಂದು ಕೆಳಗಡೆ ಎಲ್ಲ ಇಟ್ಬಿಟ್ಟಿದ್ವಲ್ಲ ಪಾಟು, ಅದೆಲ್ಲ ಮಣ್ಣು ಸೇರ್ಕೊಂಬಿಟ್ಟಿರುತ್ತೆ. ಮೊದಲಾದರೆ ಮೇಲೆ ಇಟ್ಟಿರ್ತಿದ್ವಿ, ಮಣ್ಣು ಬಿದ್ರೂ ನೀರಿನ ಜೊತೆಗೆ ಅರ್ದು ಕ್ಲೀನಾಗಿರೋದು ನೆಲ. ಇವಾಗ ನೆಲದ ಮೇಲೆ ಇಟ್ಟಿರೋದ್ರಿಂದ ಮಣ್ಣು ಅಲ್ಲಲ್ಲೇ ಪಾಟುಗಳು ಕೆಳಗಡೆನೇ ಕೂತಿರುತ್ತೆ. ಆಮೇಲೆ ಎರೆಹುಳಗಳು ಅದ್ರ ಕೆಳಗಡೆ ಇರ್ತವೆ ಎಷ್ಟು, ಅವನ್ನೆಲ್ಲ ತೆಗಿಬೇಕು. ಅದೆಲ್ಲ ತೆಗೆದು ಕ್ಲೀನ್ ಮಾಡಿ ಗುಡಿಸಿ, ಮತ್ತು ನಾವು ಅವರು ಹೆಂಗೆಂಗೋ ಇಟ್ಟಿದ್ದಾರಲ್ಲ ಪೈಪ್ ಹಾಕೋದು, ಸಿಕ್ಕಿದ್ದೆಲ್ಲ ಒಂದೇ ಕಡೆಯೇ ಎಷ್ಟಾಗುತ್ತೋ ಅಷ್ಟು ಪೈಪು ಅವಕ್ಕೆ ಕೆಳಗಡೆ ಇಡೋಕ್ಕೆ ಎಲ್ಲ ಉಪಯೋಗಿಸ್ಬಿಟ್ಟವು. ಬೇರೆ ಗಿಡಗಳಿಗೆ ಆಗಲ್ಲ ಆ ಥರ. ಅದರಿಂದ ಅವನ್ನೆಲ್ಲ ತೆಗೆದು ತೊಳೆದು ಕ್ಲೀನ್ ಮಾಡಿ ಇಡೋದು ತುಂಬ ಹೊತ್ತಾಗುತ್ತೆ. ನಾನು ಅಷ್ಟು ವಿಡಿಯೋ ನಿಮ್ಮ ಹತ್ರ ಮಾಡಿದರೆ ಸುಮಾರು 1-1.5 ಗಂಟೆ ವಿಡಿಯೋ ಆಗುತ್ತೆ. ಅದರಿಂದ ನಾನು ಇಂಪಾರ್ಟೆಂಟ್ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಮೇಲೆ ಕ್ಲೀನ್ ಮಾಡಿ ಗಿಡಗಳು ಜೋಡಿಸ್ಬೇಕಾರೆ ಇಬ್ಬರು ಮಾಡ್ತಿರ್ತೀವಿ, ವಿಡಿಯೋ ಮಾಡೋರು ಯಾರೂ ಇರಲ್ಲ. ಅದಕ್ಕೆ ನಾನೆಲ್ಲ ಮಾಡಿದ್ಮೇಲೆ ತೋರಿಸ್ತೀನಿ. ಫಸ್ಟ್ ಇದು ಬಂದ ತಕ್ಷಣ ಗಾರ್ಡನ್ ಅಪ್ಡೇಟ್ ಅಲ್ವಾ, ಫಸ್ಟ್ ಈ ಎಲೆಗಳು ನೋಡಿ, ಇದು ಮೊನ್ನೆ ಮೊನ್ನೆ ಕ್ಲೀನ್ ಮಾಡಿದ್ದೀನಿ, ಆದರೂ ಹುಳ ಇದೆ. ಇವೆಲ್ಲ ಹಳೇ ಗಿಡ ಶಂಖಪುಷ್ಪ, ಸ್ವಲ್ಪ ಬೀಜ ಮಾಡ್ಕೊಂಡು ಇವನ್ನ ಆಮೇಲೆ ಹೊಸ ಗಿಡ ಇಟ್ಕೊಂಡು ಇವನ್ನ ತೆಗಿಬೇಕು. ಆಮೇಲೆ ಎಲ್ಲನೂ ಮೂರು ಸೇರಿ ಒಂದ್ರಾಗೆ ದೊಡ್ಡದಾಗೆ ಇಟ್ಬಿಡೋಣ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಅದು ಹೆಂಗೆ ಹೆಂಗೆ ಆಗುತ್ತೋ ಹಂಗಂಗೆ ಇಡಬೇಡ ಅಂದ್ಕೊಂಡಿದ್ವಿ. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಮೊನ್ನೆ ತೋರಿಸಿದ್ದೆ ಸಾಮಂತಿಗೆ ಗಿಡಗಳು ಕ್ಲೀನ್ ಮಾಡ್ಬೇಕಾದ್ರೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ ಅಂತ. ಇಲ್ಲೂ ಸ್ವಲ್ಪ ಎರಡು ಶಂಖಪುಷ್ಪ ಆವಾಗಲೇ ಸಾಮಂತಿಗೆ ಮಾಡೋವಾಗಲೇ ತೆಗೆದೆ. ಇದು ಚೆನ್ನಾಗಿದೆ ನೋಡಿ, ಇದೂ ಶಂಖಪುಷ್ಪನೇ. ಇದನ್ನು ಅದನ್ನು ಎರಡನ್ನೂ ಮಾಡಿದ್ದೆ ಕ್ಲೀನು. ಅದರಲ್ಲಿ ಅಷ್ಟು ಇದರಲ್ಲಿ ಅಷ್ಟು ಹುಳ ಬಂದಿಲ್ಲ, ಅದರಲ್ಲಿ ತುಂಬ ಹುಳ ಬಂದಿತ್ತು. ಅದನ್ನು ನಾನು ಬಂದಿರೋವೆಲ್ಲ ತೆಗೆದೆ, ಯಾಕೆಂದರೆ 3-4 ದಿನ ಆಯ್ತಲ್ವ, ಮತ್ತೆ ಹುಳ ಜಾಸ್ತಿ ಆಗ್ಬಿಡುತ್ತೆ ಅಂತೇಳ್ಬಿಟ್ಟು ಆ ಎಲೆ ಎಲ್ಲ ತೆಗೆದೆ. ಪೂರ್ತಿ ಒಳ್ಳೆಯ ಎಲೆಗಳು ಬರೋ ತನಕ ಆ ಥರ ಬರೋ ಎಲೆಗಳೆಲ್ಲ ನಾವು ತೆಗಿತಾ ಇದ್ದರೆ ಅವು ಸ್ಪ್ರೇ ಇದಾಗಲ್ಲ. ಇಲ್ಲಾಂದರೆ ಒಂದೋ ಎರಡೋ ನಮಗೆ ಕಣ್ಣಿಗೆ ಕಾಣದವಿದ್ದರೂ ಕೂಡ ಬಿಟ್ಬಿಟ್ರೆ ಒಂದೋ ಎರಡೋ ಅಲ್ವಾ ಅಂತ ಬಿಟ್ಟರೆ ಜಾಸ್ತಿ ಆಗ್ಬಿಡುತ್ತೆ. ಆದ್ದರಿಂದ ನಾನು ಗಿಡ ಕಡ್ಡಿ ಕಡ್ಡಿ ಕಾಣುತ್ತೆ ಅಂತ ಅಂದ್ಕೊಂಡ್ರೂ ತೆಗೆದುಬಿಡ್ತೀನಿ. ಬುಷಿಯಾಗಿಲ್ಲ, ನೋಡೋಕ್ಕೇನೋ ಬುಷಿಯಾಗಿರುತ್ತೆ, ತುಂಬ ಹುಳ ಹತ್ತಿದ್ರೆ ಇನ್ನೂ ಚೆನ್ನ ಗಿಡ ಹಾಳಾಗೋಗುತ್ತೆ. ಅದರಿಂದ ನಾನು ಕಡ್ಡಿ ಕಡ್ಡಿ ಕಂಡರೂ ಪರವಾಗಿಲ್ಲ ಅಂತ ಇರೋ ಎಲೆ ಎಲ್ಲ ತೆಗೆದುಬಿಡ್ತೀನಿ. ಆಮೇಲೆ ಆ ಥರ ಎಲೆಗಳೆಲ್ಲ ನಾನು ಒಂದು ಬೂದಿ ಹಾಕಿಟ್ಟಿದ್ದೀನಿ. ಅಕಸ್ಮಾತ್ ಅದರಲ್ಲಿ ಬೆಸ್ಟು ಅಟ್ಯಾಕ್ ಆಗಿದ್ದರೆ ಆ ಬೂದಿ ಹುಳಗಳ್ನ ಕೊಲ್ಲೋ ಶಕ್ತಿ ಇರುತ್ತೆ, ಸುಟ್ಟು ಬಿಡುತ್ತೆ, ಒಂಥರ ಬಿಸಿ ಅಲ್ವ ಅದು. ಅದರಿಂದ ನಾನು ಗ್ರೋ ಬ್ಯಾಗಲ್ಲೇ ಅವನ್ನ ಹಾಕಿದ್ಮೇಲೆ, ಗ್ರೋ ಬ್ಯಾಗಲ್ಲಿ ಹಾಕಿದ್ಮೇಲೆ ಅವನ್ನ ಬೂದಿ ಹಾಕ್ತೀನಿ ಒಂದು ಲೇಯರು. ಅದಕ್ಕೆ ಆ ಥರ ಮಾಡ್ಕೊಂಡು ಹೋಗಿದ್ದೀನಿ. ಆಮೇಲೆ ನೋಡಿ, ಇದು ಯಾರಿಗಾರು ಗೊತ್ತಿದ್ದರೆ ಹೇಳಿ, ನೋಡೋಕೆ ಬದನೆ ಗಿಡದ ಥರನೇ ಇದೆ. ನಾನು ಬದನೆ ಗಿಡ ಅಂತಲೇ ಇದನ್ನು ನಾಟಿ ಮಾಡಿದ್ದೆ ಬೇರೆದ್ರಾಗೆ. ನೋಡಿದರೆ ಈ ಥರ ಕಾಯಿ ಇದೆ. ಇದೇನು ಕಾಯಿ ಅಂತ ನನಗೆ ಗೊತ್ತಾಗಲಿಲ್ಲ, ಯಾವತ್ತೂ ಬಿಟ್ಟಿಲ್ಲ ಈ ಥರ, ಈ ಸರಿನೇ ಬಿಟ್ಟಿರೋದು. ಅವೇನು ಕಾಯಿ ಅಂತ ಬಿಟ್ಟಿಲ್ಲ, ಗೊಂಚಲು ಗೊಂಚಲಾಗಿ ಎಲೆ ನೋಡಿದ್ರೆ ಗೊತ್ತಾಗುತ್ತೆ, ಸೇಮ್ ಬದನೆ ಗಿಡದ ಥರನೇ ಇದೆ. ಆಮೇಲೆ ಇದು ನೋಡಿ, ಇದೊಂದು ಗಿಡ ಮೇಲಿತ್ತಲ್ವ ನಾನು ಟ್ಯಾಂಕ್ ಹತ್ರ ಇಟ್ಟಿದ್ದು, ಅದನ್ನು ತಂದು ಇವಾಗ ಸದ್ಯಕ್ಕೆ ಪಿಲ್ಲರ್ ಹತ್ರ ಇಟ್ಟಿದ್ವಿ. ಎಷ್ಟು ಹೂವು ಅರಳಿದೆ ನೋಡಿ, ಹೂವು ಇದು ಮಳೆ ಬಂದಿರೋದಕ್ಕೆ ಹೂವು ಜಾಸ್ತಿ ಇದೆ. ಇದಂತೂ ಪ್ರತಿಯೊಂದು ಹೂವನೂ ಬೀಜ ಆಗುತ್ತೆ. ಬೀಜ ಹಾಕ್ಬಿಟ್ರೆ ಎಲ್ಲಿ ಬೇಕೋ ಅಲ್ಲಿ ಸಿಡ್ದು ಗಿಡ ಬಂದುಬಿಡುತ್ತೆ ಇದು. ಇವಾಗ ಸದ್ಯಕ್ಕೆ ಅದನ್ನು ತೆಗಿಯೋಕ್ಕೂ ಆಗಲ್ಲ, ನಾನು ಬಿಟ್ಬಿಟ್ಟಿದ್ದೀನಿ. ಲಾಸ್ಟಲ್ಲಿ ಬೇಕಾದ್ರೆ ಅದನ್ನು ಗಿಡ ಕೆಳಗಡೆಯಿಂದ ಪ್ರೂನ್ ಮಾಡ್ಕೊಂಬಿಟ್ರೆ ಇದು ಪರ್ಮನೆಂಟ್ ಗಿಡನೇ. ಪ್ರೂನ್ ಮಾಡಿದ್ರೆ ಮತ್ತೆ ಚಿಗುರು ಬರುತ್ತೆ. ಇಲ್ಲ ಬೀಜ ಎಲ್ಲಾರು ಸಿಡಿದು ಸಸಿ ಬಂದರೆ ಮತ್ತೆ ಹೊಸ ಸಸಿ ಹಾಕ್ಕೋಬೋದು. ಇವಾಗ ಸದ್ಯಕ್ಕೆ ಇಲ್ಲಿ ಕಟ್ಟಿದ್ದೀವಿ, ಇಲ್ಲಿ ಸ್ವಲ್ಪ ಕಟ್ಬೋದು ಆ ಥರ ಇದೆಯಲ್ಲ, ಅದರಿಂದ ಅಲ್ಲಿ ಕಟ್ಟಿದ್ದೀನಿ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಹೂವು, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬಕೆಟಲ್ಲಿ ಇಟ್ಟಿದ್ದೀನಿ, 10 ಲೀಟ್ರ್ ಬಕೆಟಲ್ಲಿ ಇಟ್ಟಿದ್ದೀನಿ. ಇವಾಗ ನಾನು ಅವನ್ನ ಇದು ನೋಡಿ, ಇದು ಯಾವುದು, ಆಮೇಲೆ ಆ ಎರಡು ಗಿಡನೇ ಜಾಜಿ ಗಿಡ ಪ್ರೂನ್ ಮಾಡಬೇಕು ಅಂತೇಳಿದ್ದು. ಆಮೇಲೆ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ನೋಡಿ, ಇದರೆಲ್ಲ ಹೂವು ಉದುರೋಗಿತ್ತಲ್ಲ, ಮತ್ತೆ ಆಗಿದೆ ನೋಡಿ. ಟೈಮ್ ಬಂದಾಗ ಒಂದು ಎರಡು ಹೂವು ಉದುರಿದ್ರೂ ಮತ್ತೆ ಆ ವರ್ಷ ಹಣ್ಣು ಬಿಡುತ್ತೆ ಅನ್ನೋದಕ್ಕೆ ಗೊತ್ತಾಯ್ತು ನನಗೆ. ಆಮೇಲೆ ಇದು ಒಂದು ಫಸ್ಟ್ ತೋರಿಸಿದ್ನಲ್ಲ, ಅದು ದೊಡ್ಡದಾಗ್ತಾಯಿದೆ, ಒಂದೇ ಒಂದಿದೆ ಇದ್ರ ಗಿಡದಲ್ಲಿ, ಇನ್ನೂ ಒಂದು ಎಲ್ಲೂ ಕಾಣಿಸ್ತಾ ಇಲ್ಲ. ಆ ಕಡೆ ಇದ್ದಂಗೆ ಇದೆ, ಮೇಲಿದೆ, ಕಾಣಿಸ್ತಿಲ್ಲ. ಜೂಮ್ ಮಾಡಿ ನೋಡಿದಾಗ ಗೊತ್ತಾಯಿತು. ಆಮೇಲೆ ಇಲ್ಲಿ ನಾವು ಜಾಜಿ ಹೂವಿನ ಗಿಡ ಇತ್ತಲ್ವ, ಅವನ್ನೆಲ್ಲ ಪ್ರೂನ್ ಮಾಡಿದ್ವಿ ಫಸ್ಟು. ಏನು ಜಾಸ್ತಿ ಕೆಲಸ ಇರಲಿಲ್ಲಲ್ವ, ಫಸ್ಟು ಪ್ರೂನ್ ಮಾಡ್ಕೊಂಬಿಟ್ವಿ. ಪ್ರೂನ್ ಮಾಡ್ಕೊಂಡು ಆದಮೇಲೆ ನೋಡಿ ಇಲ್ಲಿ ಬಂದಿದ್ವಿ, ಇಲ್ಲಿರೋ ಗಿಡ ತೆಗ್ದಿದ್ದೀವಿ. ಎಷ್ಟು ಪೈಪ್ ಇಟ್ಟಿದ್ದಾರೆ, ನಾನು ಎರಡೇ ಪೈಪ್ ಇಟ್ಟು ನಾನು ಹಾಕೋದು. ಆಮೇಲೆ ಇಲ್ಲಿ ಇರೋದೆಲ್ಲ ಇಲ್ಲಿ ಇಟ್ಬಿಟ್ಟಿದ್ದಾರೆ, ಇವನ್ನೆಲ್ಲ ತೆಗಿಬೇಕು ಇವಾಗ. ಇವೆಲ್ಲ ತೆಗೆದು ಕ್ಲೀನ್ ಮಾಡಿ ಕೆಳಗಡೆ ಮಣ್ಣು ನೋಡಿದ್ರೆ ನೀವು ಪಾಟ್ ಕೆಳಗಡೆಯಿಂದ ಮಣ್ಣು ಬಂದಿರೋದು, ಕೆಳಗಿಟ್ಟಿರೋ ಪಾಟೆಲ್ಲ ಹಂಗಂಗೆ ಇದ್ದಾವೆ. ಇವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನೆಲನೂ ತೊಳ್ಕೊಂಡು ಮತ್ತೆ ಜೋಡಿಸ್ಕೊಂತೀವಿ. ಮಾಡ್ಕೋಬೇಕಾರೆ ಹಂಗೆ ಕ್ಲೀನ್ ಮಾಡ್ಕೊಂಡು ಜೋಡಿಸ್ಬಿಟ್ರೆ ಸ್ವಲ್ಪ ದಿನ ನಮಗೆ ಕೆಲಸ ಇರಲ್ಲ, ಆಮೇಲೆ ಒಂದು ತಿಂಗಳು 2 ತಿಂಗಳು ನಮಗೆ ಟೈಮ್ ಇದ್ದಾಗ ಅವಾಗವಾಗ ಎಲ್ಲ ಪಾಟು ತೆಗೆದು ಅಲ್ಲೆಲ್ಲ ನೀಟಾಗಿ ದಿನ ಗುಡಿಸಿದ್ರೂ ಮಣ್ಣು ಇಟ್ಟಿಗೆ ಕೆಳಗಡೆ ಆಮೇಲೆ ಇರುತ್ತೆ ಸ್ವಲ್ಪ ಸ್ವಲ್ಪ. ಅವಾಗ ದಿನ ಗುಡಿಸ್ಕೊಂಬಿಟ್ಟು ಒಂದು ಸರಿ ಮತ್ತೆ ಇದೇ ಥರ ಗುಡಿಸಿ ಕ್ಲೀನ್ ಮಾಡ್ಕೊಂಡಿಟ್ರೆ ನಮ್ಮ ಸ್ಲಾಬ್ ಏನಾಗಲ್ಲ. ಒಟ್ಟು ನೀವು ಕೆಳಗಡೆ ಇಟ್ಟಷ್ಟು ನೀರಿಂದು ತ್ಯಾವ ಎಳ್ಕೊಳ್ಳುತ್ತೆ, ನಾವು ಮೇಲಿಟ್ಟಷ್ಟು ಬಿಸಿಲು ಬಂದರೆ ಬೇಗ ಒಣಗುತ್ತೆ ನೆಲ. ಇವಾಗ ನೋಡಿ ನೀರು ಹಾಕಿ ಎಲ್ಲ ತೊಳೆದಿದ್ದೀವಿ, ಅದೇ ಜಾಗನೇ ಇವಾಗ ನೋಡ್ಸಿದ್ವಲ್ಲ ಅದೇ ಜಾಗನೇ ತೊಳೆದು ಈ ಕಡೆ ಎಕ್ಸ್ಟ್ರಾ ಗಿಡಗಳೆಲ್ಲ ಈ ಕಡೆ ಇಟ್ಕೊಂಡಿದ್ದೀವಿ. ಮಲ್ಲಿಗೆ ಗಿಡ ಒಂದೇ ಆ ಸೈಡ್ ಇಡೋಣ ಅಂದ್ಕೊಂಡಿವಲ್ಲ, ಅದರಿಂದ ನೋಡಿ ಇದು ಅಂಜೂರ ಹಣ್ಣಿನ ಗಿಡನೂ ಪೂರ್ತಿ ಇಲ್ಲಿ ತೆಗೆದಿದ್ದೀವಿ. ಬೇರೆ ಬೇರೆ ಗಿಡಗಳು ಒಂದು ಕಡೆ ಇಟ್ಕೊಂಬಿಟ್ರೆ ಒಂದೇ ಥರದ್ದು ನೆಕ್ಸ್ಟು ಜೋಡಿಸ್ಕೊಳಕ್ಕೆ ಈಸಿ ಆಗುತ್ತೆ ಅಂತ ಹಂಗೆ ಮಾಡ್ತಾಯಿದ್ದೀವಿ. ಮಲ್ಲಿಗೆ ಗಿಡ ಮಾತ್ರ ಅವರು ಅಲ್ಲೊಂದು ಇಲ್ಲೊಂದು ಇಟ್ಟಿದ್ದರು. ಒಂದು ಕಡೆ ಚಿಕ್ಕ ನಾನು ನಾಟಿ ಇದು ಕಟಿಂಗ್ ಇಟ್ಟು ಬೆಳೆಸಿದ್ದು ಚಿಕ್ಕ ಚಿಕ್ಕ ಇದ್ವಲ್ಲ, ಆ ಗಿಡನೂ ಅಲ್ಲೊಂದು ಇಲ್ಲೊಂದು ಇಟ್ಟಿದ್ರು, ಅವನ್ನು ಹುಡುಕಿ ಇಡಬೇಕು. ಆಮೇಲೆ ಇವು ಶೋ ಗಿಡ ಇವತ್ತೇ ಯಾವ್ಯಾವ ಸಿಕ್ಕುವೋ ಅವನ್ನೆಲ್ಲ ಇದೇ ಲೈನಲ್ಲೇ ತಂದಿಟ್ಟಿದ್ದೀನಿ. ಇವನ್ನೆಲ್ಲ ಸ್ವಲ್ಪ ನೆರಳು ಬರೋ ಜಾಗದಾಗಿಟ್ಟರೆ ಚೆನ್ನಾಗಿ ಬರುತ್ತೆ. ಇವನ್ನ ಲಾಸ್ಟಲ್ಲಿ ಮಾಡ್ಕೊತೀನಿ, ಯಾಕೆಂದರೆ ಇನ್ನೂ ಎಲ್ಲೆಲ್ಲಿ ಏನೇನು ಶೋ ಗಿಡ ಇದ್ದಾವೋ ಗೊತ್ತಾಗಲ್ಲ. ಎಲ್ಲ ಜೋಡಿಸ್ತಾ ಜೋಡಿಸ್ತಾ ನಮಗೆ ಅವು ಸಿಕ್ಕಾಗೆಲ್ಲ ತಂದು ಅವನ್ನೆಲ್ಲ ಒಂದೇ ಕಡೆ ಇಡ್ತೀನಿ. ಆಮೇಲೆ ಇದು ಡ್ರಾಗನ್ ಫ್ರೂಟ್ ಕೂಡ ಲಾಸ್ಟಲ್ಲಿ ರಿಪಾಟ್ ಮಾಡ್ಕೊತೀನಿ. ಅದು ಫಸ್ಟೇ ಅವ್ರು ಕೊಟ್ಟಾಗಲೇ ರಿಪಾಟ್ ಮಾಡಿದರೆ ಇಷ್ಟೊತ್ತಿಗೆ ಹಣ್ಣು ಬಿಡೋದೇನೋ. ನನಗೆ ಆವಾಗ ಪಾಟ್ಗಳು ಇಲ್ಲದೆ ಅವನ್ನ ಎಲ್ಲಿಡಬೇಕು ಅಂತ ಗೊತ್ತಾಗದೆ ಚಿಕ್ಕ ಪಾಟಲ್ಲಿಟ್ಟು ಕಾಪಾಡಿದ್ದೀನಿ. ನೋಡಿ ಇಲ್ಲಿ ಆ ಕಡೆ ಇದ್ದಿದ್ದ ದಾಸವಾಳ ಎಲ್ಲ ತಂದಿಟ್ಟಿದ್ವಿ, ಎಕ್ಸ್ಟ್ರಾ ಜಾಗ ಇದು. ಆ ಕಡೆ ಮಲ್ಲಿಗೆ ಗಿಡ 2 ಸಾಲು ಇಟ್ಬಿಟ್ಟಿದ್ದೀವಿ, ತೋರಿಸ್ತೀನಿ. ಅದ್ರ ಮುಂದೆ ದಾಸವಾಳ ಹೇಳಿದ್ನಲ್ಲ, ಹಿಂದೆ ಇಟ್ಟರೆ ಅಳಿಲಿನ ಕಾಟ, ಅದಕ್ಕೆ ಮುಂದೆ ಇಟ್ಕೊಂಡಿದ್ವಿ. ಇವು 2 ಲೈನು ಬರುತ್ತೆ. ನಾನು 2 ಲೈನ್ ಏನಕ್ಕೆ ಇಟ್ಕೊತೀನಿ ಅಂದರೆ ಆ ಕಡೆಯಿಂದ ಆ ಗಿಡಗಳು ಆ ಪಾಟ್ಗಳು ಕ್ಲೀನ್ ಮಾಡ್ಬೋದು, ಈ ಕಡೆ ಕೂತ್ಕೊಂಡಾಗ ಈ ಪಾಟ್ ಕ್ಲೀನ್ ಮಾಡ್ಬೋದು. 2 ಲೈನ್ ಇಟ್ಟರೆ ಮಾತ್ರ ನಾವು ಕ್ಲೀನ್ ಮಾಡೋಕ್ಕೆ ಈಸಿ ಇರುತ್ತೆ. 3 4 ಇಟ್ಟಾಗ ಮದ್ದಿದ್ದು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಅದರಿಂದ ನಾನು ಒಂದು ಸಾಲಲ್ಲಿ 2, ಫಸ್ಟಾದರೆ ಇನ್ನೂ ಜಾಸ್ತಿ ದೊಡ್ಡ ಜಾಗ ಇದ್ದಾಗ ಒಂದೇ ಸಾಲು ಇಡ್ತಾ ಇದ್ದಿದ್ದು ನಾನು. ಇವಾಗ ನನಗೆ ಸ್ವಲ್ಪ ತರಕಾರಿ ಅವೆಲ್ಲ ಹಾಕೋಕ್ಕೆ ಸ್ವಲ್ಪ ಜಾಗ ಜಾಸ್ತಿನೇ ಬೇಕಾಗುತ್ತೆ ಅನಿಸುತ್ತೆ, ಅದಕ್ಕೆ 2 ಸಾಲು ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲ ಗಿಡಗಳು ತಂದ್ಬಿಟ್ಟು ಚಿಕ್ಕದು ದೊಡ್ಡದು ಮಲ್ಲಿಗೆ ಹೂವು ಕಾಕಡ ಹೂವು ಪ್ರತಿಯೊಂದು ಇಲ್ಲಿ ಇಟ್ಕೊಂಡಿದ್ದೀವಿ ನಾವು. 2 ಸಾಲು ಸಣ್ಣವು ದೊಡ್ಡವು ಎಲ್ಲ ತಂದಿಟ್ಟಿದ್ವಿ. ಜಾಜಿ ಹೂವಿಂದು ಒಂದು ಮಾತ್ರ ಇಲ್ಲಿ ಇಟ್ಟಿದ್ದೀನಿ, ಇನ್ನು 2 ಇವತ್ತು ಪ್ರೂನ್ ಮಾಡಿದ್ದೀವಲ್ವ, ಅವನ್ನು ತಂದು ಇಲ್ಲೇ ಅಡ್ಜಸ್ಟ್ ಮಾಡಿ ಇಡ್ತೀನಿ ನಾನು. ಇವಾಗ ಅಷ್ಟೊತ್ತಾಯಿತು ನಮಗೆ ಸುಮಾರು. ಇದನ್ನು ಕ್ಲೀನ್ ಮಾಡೋದು ಮಾತ್ರ ನಿಮಗೆ ಕ್ಲೀನ್ ಮಾಡಾದ್ಮೇಲೆ ತೋರಿಸಿದ್ದೀನಿ. ಜೋಡಿಸೋವಾಗಲೂ ಜೋಡಿಸಿವಾಗ ಯಾರೂ ಮಾಡೋಲ್ಲ, ವಿಡಿಯೋ ಇರಲ್ವಲ್ಲ, ಅದಕ್ಕೆ ಜೋಡಿಸಾದ್ಮೇಲೆ ತೋರಿಸ್ತೀನಿ. ನೋಡಿ ಇಲ್ಲಿ ಎಲ್ಲೋ ಒಂದು ಅರಳಿತ್ತಲ್ಲ, ಮೊಗ್ಗಿತ್ತಲ್ಲ, ಅವಾಗ ಅರಳಿದಾವೆ. ಇವನ್ನೆಲ್ಲ ಇವಾಗ ಹೂವು ಕಿತ್ತಿದರೆ ಅವ್ರ ಕೆಲಸ ಮುಗೀತು. ಸುಮಾರು ಅವರು ಜೋಡಿಸೆಲ್ಲ ಆದಮೇಲೆ 10 ಗಂಟೆ ಒಳಗೆ ಅವರು ಹೋಗ್ಬಿಡ್ತಾರೆ. ಇನ್ನು ಮಿಕ್ಕಿದ್ದು ನಾನು ಎಲ್ಲನ ಬಿದ್ದಿರೋದು ಎತ್ತಿಟ್ಟು ಎಲ್ಲ ಮಾಡಿ ಗುಡಿಸ್ಬಿಟ್ಟು ಇನ್ನೊಂದು ಸರಿ ಎಲ್ಲನಾರು ಇದ್ರಿಗಿನ ಗುಡಿಸ್ಬಿಟ್ಟು ನನ್ನ ಕೈಯಲ್ಲಿ ಇನ್ನೂ ಯಾವಾರು ಶೋ ಗಿಡಗಳು ಚಿಕ್ಕವು ಏನಾರು ಪಾಟ್ಗಳಿದ್ದರೆ ಅವನ್ನು ಒಂದೇ ಕಡೆ ಇಟ್ಬಿಟ್ಟು ಎಲ್ಲ ಮಾಡಿ ಬರೋದು 11, 11:30 ಆಗುತ್ತೆ. ಈ ಥರ ಮಾಡಿ ಕೆಲಸ ದಿನ ನಡೀತಾ ಇದೆ. ಎಷ್ಟು ದಿನಕ್ಕೆ ಮುಗಿಯುತ್ತೋ ಜೋಡಿಸೋದು ಗೊತ್ತಿಲ್ಲ. ಅಂದರೂ ಅರ್ಜೆಂಟ್ ಏನು ಮಾಡ್ಕೊಳ್ತಿಲ್ಲ ನಾನು, ನಿಧಾನವಾಗೇ ಪರ್ಮನೆಂಟಾಗಿ ಜೋಡಿಸೋದಲ್ವ ಅಂಥೇಳಿ ನಿಧಾನವಾಗೇ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಅರಳಿದಾವೆ ಇವು. ನಾನು ಬೆಳಗ್ಗೆ ಎದ್ದಾಗ ಮೊಗ್ಗಿದ್ವಲ್ಲ, 10:30 11 ಗಂಟೆ ಮೇಲೆ ಅರಳುತ್ತೆ ಅದು. ಇವಾಗ ನೋಡಿ ಇಷ್ಟು ಹೂವು ಕಿತ್ತಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.